ಓಂ ಶಾಂತಿ. ಮುರಳಿಯ ದಿನಾಂಕ 11/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶೂನ್ಯ ಅವಸ್ಥೆ ಅಂದರೆ ಅರ್ಥ ಅಶರೀರಿ ಆಗುವಂತಹ ಸಮಯ ಇದಾಗಿದೆ. ಈ ಅವಸ್ಥೆಯಲ್ಲಿ ಇರುವ ಅಭ್ಯಾಸ ಮಾಡಿರಿ. ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಗುರಿ ಯಾವುದಾಗಿದೆ? ಅದರ ಪ್ರಾಪ್ತಿ ಹೇಗಾಗುವುದು? ಉತ್ತರ: ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು, ಇದೇ ಶ್ರೇಷ್ಠ ಗುರಿಯಾಗಿದೆ. ಕರ್ಮೇಂದ್ರಿಯಗಳಲ್ಲಿ ಕಿಂಚಿತ್ತೂ ಚಂಚಲತೆ ಬರಬಾರದು, ಆಗ ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೀರ. ಯಾವಾಗ ಇಂತಹ ಸ್ಥಿತಿ ತಯಾರಾಗತ್ತೆ ಆಗ ವಿಶ್ವದ ರಾಜ್ಯಭಾಗ್ಯ ಸಿಗುವುದು. ಗಾಯನವೂ ಇದೆ, ಹತ್ತಿದರೆ ವೈಕುಂಠ ರಸದ ಅನುಭವವಾಗುವುದು. ಅಂದರೆ ಶ್ರೇಷ್ಠ ಸ್ಥಿತಿ ಇತ್ತು ಅಂದರೆ ಸುಖದ ಅನುಭವ ಆಗತ್ತೆ. ವಿಕಾರಕ್ಕೆ ವಶ ಆದರೆ ಬಿದ್ದರೆ ಚಕನಾಚೂರ್ ಅಂದರೆ ಅರ್ಥ ರಾಜರಿಗೂ ರಾಜರು ಆಗಬಹುದು, ಇಲ್ಲವೆಂದರೆ ಪ್ರಜೆಗಳು. ಈಗ ಪರೀಕ್ಷಿಸಿಕೊಳ್ಳಿ, ನನ್ನ ವೃತ್ತಿ ಹೇಗಿದೆ, ಯಾವುದೇ ತಪ್ಪು ಮಾಡುತ್ತಿಲ್ಲವೇ, ನನ್ನಿಂದ ಯಾವುದೇ ತಪ್ಪಾಗ್ತಾ ಇಲ್ವಾ? ಓಂ ಶಾಂತಿ. ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಈಗ ಬಾಬಾರವರು ಆಲ್ರೌಂಡರ್ ದಾದಿ ಜೊತೆ ಕೇಳ್ತಿದ್ದಾರೆ, ಸತ್ಯಯುಗದಲ್ಲಿ ಆತ್ಮ ಅಭಿಮಾನಿಯಾಗಿರುತ್ತೀರಾ ಅಥವಾ ದೇಹ ಅಭಿಮಾನಿಯ? ಅಲ್ಲಂತೂ ಸ್ವತಃವಾಗಿ ಆತ್ಮ ಅಭಿಮಾನಿಯಾಗಿರುತ್ತೀರಾ. ಗಳಿಗೆ ಗಳಿಗೆಗೂ ನೆನಪು ಮಾಡುವ ಅಗತ್ಯ ಇರುವುದಿಲ್ಲ. ಹಾ, ಅಲ್ಲಿ ಇದನ್ನು ತಿಳಿದುಕೊಳ್ಳುತ್ತೀರಾ, ಈಗ ಈ ಶರೀರ ದೊಡ್ಡದಾಗಿದೆ, ಈಗ ಇದನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳಬೇಕು. ಹೇಗೆ ಸರ್ಪದ ಉದಾಹರಣೆ ಇದೆ, ಹಾಗೆಯೇ ಆತ್ಮವೂ ಕೂಡ ಈ ಹಳೆಯ ಶರೀರವನ್ನು ಬಿಟ್ಟು ಹೊಸದನ್ನು ಪಡೆದುಕೊಳ್ಳುತ್ತೆ. ಭಗವಂತ ಉದಾಹರಣೆಯನ್ನ ಕೊಟ್ಟು ತಿಳಿಸುತ್ತಿದ್ದಾರೆ, ತಾವು ಎಲ್ಲ ಮನುಷ್ಯರಿಗೆ ಬೂಬು ಮಾಡಿ ತಮ್ಮ ಸಮಾನ ಜ್ಞಾನವಂತರನ್ನಾಗಿ ಮಾಡಿಕೊಳ್ಳಬೇಕು. ಅದರಿಂದ ಸತ್ಯಯುಗದ ನಿರ್ವಿಕಾರಿ ದೇವತೆಗಳಾಗಬೇಕು. ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವುದು. ಗಾಯನವೂ ಇದೆ, ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಿದರು ಎಂದು. ಯಾರು ಮಾಡಿದ್ದು? ದೇವತೆಗಳು ಮಾಡಲಿಲ್ಲ, ಭಗವಂತನೇ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ನಿಮ್ಮನ್ನು ಎಲ್ಲ ಸ್ಥಾನಗಳಲ್ಲಿ ಕೇಳುತ್ತಾರೆ, ನಿಮ್ಮ ಮುಖ್ಯ ಗುರಿ ಉದ್ದೇಶ ಏನು ಎಂದು.
ಯಾಕೆ ತಮ್ಮ ಮುಖ್ಯ ಗುರಿ ಉದ್ದೇಶವನ್ನು ಬರವಣಿಗೆಯಲ್ಲಿ ಚಿಕ್ಕ ಪಾಂಪ್ಲೆಟ್ಸ್ ಅಥವಾ ಪುಸ್ತಕವನ್ನು ಮುದ್ರಿಸಬಾರದು? ಯಾರೇ ಕೇಳಿದರೂ ಅದನ್ನು ಕೊಟ್ಟಾಗ, ಆ ಪುಸ್ತಕವನ್ನು ಅಥವಾ ಪಾಂಪ್ಲೆಟ್ಸನ್ನು, ಕರಪತ್ರವನ್ನು ಕೊಟ್ಟಾಗ ಅದರಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ಬಾಬಾರವರು ಬಹಳ ಒಳ್ಳೆಯ ರೀತಿ ತಿಳಿಸುತ್ತಾರೆ, ಈ ಸಮಯದಲ್ಲಿ ಕಲಿಯುಗಿ ಪತಿತ ಪ್ರಪಂಚವಿದೆ, ಇದರಲ್ಲಿ ಮಹಾನ್ ಅಪರಮಪಾರವಾದ ದುಃಖವಿದೆ. ಈಗ ನಾವು ಮನುಷ್ಯರನ್ನ ಸತ್ಯಯುಗಿ ಪಾವನ ಮಹಾನ್ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುವ ಸರ್ವಿಸ್ ಮಾಡುತ್ತಿದ್ದೇವೆ ಅಥವಾ ಮಾರ್ಗವನ್ನ ತೋರಿಸುತ್ತಿದ್ದೇವೆ. ಈ ರೀತಿಯೆಲ್ಲ ನಾವು ಅದ್ವೈತ ಜ್ಞಾನವನ್ನ ಕೊಡುತ್ತೇವೆ ಅಲ್ಲ. ಅವರು ಶಾಸ್ತ್ರಗಳ ಜ್ಞಾನಕ್ಕೆ ಅದ್ವೈತ ಜ್ಞಾನ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಅದ್ಯಾವುದು ಅದ್ವೈತ ಜ್ಞಾನವೇ ಅಲ್ಲ. ಅದ್ವೈತ ಜ್ಞಾನವನ್ ಎಂದು ಬರೆಯುವುದು ತಪ್ಪಾಗಿದೆ. ಮನುಷ್ಯರಿಗೆ ಕ್ಲಿಯರ್ ಮಾಡಿ ತಿಳಿಸಬೇಕು. ಇಂತಹ ಬರವಣಿಗೆ ಇರುವಂತಹ ಕರಪತ್ರಗಳು ಅಥವಾ ಪುಸ್ತಕವನ್ನು ಮುದ್ರಣ ಮಾಡಬೇಕು. ತಕ್ಷಣ ಮನುಷ್ಯರಿಗೆ ಅರ್ಥವಾಗಬೇಕು ಇವರ ಉದ್ದೇಶ ಏನು ಎಂದು. ಕಲಿಯುಗಿ ಪತಿತ ಭ್ರಷ್ಟಾಚಾರಿ ಮನುಷ್ಯರಿಗೆ ನಾವು ಈ ಜ್ಞಾನವನ್ನು ಕೊಟ್ಟು ಅಪಾರ ದುಃಖದಿಂದ ಬಿಡಿಸಿ ಸತ್ಯಯುಗಿ ಪವಿತ್ರ ಶ್ರೇಷ್ಠಾಚಾರಿ ಅಪಾರ ಸುಖಗಳ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತೇವೆ. ಬಾಬರವರು ಇಂತಹ ನಿಬಂಧನವನ್ನು ಮಕ್ಕಳಿಗೆ ಕೊಡುತ್ತಾರೆ. ಈ ರೀತಿ ಕ್ಲಿಯರ್ ಮಾಡಿ ಬರೆಯಬೇಕು. ಎಲ್ಲ ಸ್ಥಾನಗಳಲ್ಲಿ ಈ ರೀತಿ ನಿಮ್ಮ ಬರವಣಿಗೆ ಇಟ್ಟಿರಬೇಕು. ಪುಸ್ತಕಗಳನ್ನು, ಮುದ್ರಣವನ್ನು, ಕರಪತ್ರಗಳನ್ನು ಇಟ್ಟಿರಬೇಕು. ತಕ್ಷಣ ತೆಗೆದುಕೊಡಬೇಕು. ಆಗ ತಿಳಿದುಕೊಳ್ಳುತ್ತಾರೆ, ನಾವಂತೂ ದುಃಖಧಾಮದಲ್ಲಿದ್ದೇವೆ, ಕೊಳಕಿನಲ್ಲಿದ್ದೇವೆ, ಕೆಸರಿನ ಪ್ರಪಂಚದಲ್ಲಿದ್ದೇವೆ ಎಂದು. ಮನುಷ್ಯರು ಏನನ್ನು ತಿಳಿದುಕೊಳ್ಳುವುದೇ ಇಲ್ಲ. ನಾವು ಕಲಿಯುಗಿ ಪತಿತರು, ದುಃಖಧಾಮದ ಮನುಷ್ಯರಾಗಿದ್ದೇವೆಂದು. ಇವರು ನಮ್ಮನ್ನ ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಈ ರೀತಿ ಒಂದು ಒಳ್ಳೆಯ ಪಾಂಪ್ಲೆಂಟ್ಸ್ ಅಥವಾ ಪುಸ್ತಕವನ್ನ, ಕರಪತ್ರವನ್ನ ತಯಾರು ಮಾಡಿಸಬೇಕು. ಹೇಗೆ ಬಾಬರವರು ಮುದ್ರಣ ಮಾಡಿಸಿದ್ರು ಅಲ್ವಾ, ಸತ್ಯಯುಗಿ ಆಗಿದ್ದೀರಾ ಅಥವಾ ಕಲಿಯುಗಿಯ? ಆದರೆ ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ. ರತ್ನಗಳನ್ನು ಸಹ ಕಲ್ಲುಗಳೆಂದು ತಿಳಿದು ಎಸೆಯುತ್ತಾರೆ. ಇದಾಗಿದೆ ಜ್ಞಾನರತ್ನಗಳು. ಅವರು ತಿಳಿದುಕೊಳ್ಳುತ್ತಾರೆ ಶಾಸ್ತ್ರಗಳಲ್ಲಿ ರತ್ನಗಳಿವೆ ಎಂದು, ಜ್ಞಾನ ಇದೆ ಎಂದು. ತಾವು ಕ್ಲಿಯರ್ ಮಾಡಿ ಈ ರೀತಿ ಹೇಳಿರಿ, ಆಗ ತಿಳಿದುಕೊಳ್ಳುತ್ತಾರೆ ಇಲ್ಲಿ ಅಪಾರ ದುಃಖವಿದೆ, ದುಃಖಗಳ ಲಿಸ್ಟ್ ಇದೆ, ಕಡಿಮೆಗಿಂತ ಕಡಿಮೆ 101 ಅವಶ್ಯವಾಗಿ ಇದೆ. ಈ ದುಃಖಧಾಮದಲ್ಲಿ ಅಪಾರ ದುಃಖವಿದೆ. ಇದೆಲ್ಲವನ್ನು ಬರೆಯಿರಿ, ಪೂರ್ತಿ ಲಿಸ್ಟನ್ನು ತೆಗಿಬೇಕಾಗಿದೆ. ಇನ್ನೊಂದು ಕಡೆ ಅಪಾರ ಸುಖವಿದೆ.
ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ನಾವು ಆ ರಾಜ್ಯ ಅಥವಾ ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಆಗ ತಕ್ಷಣ ಮನುಷ್ಯರಿಗೆ ಬಾಯಿ ಬಂದಾಗತ್ತೆ. ಏನು ಕೇಳೋದಿಲ್ಲ. ಏನೆಲ್ಲ ಪ್ರಶ್ನೆಗಳು ಮಾಡ್ತಾರಲ್ವ, ಅವ್ರಿಗೆ ಉತ್ತರ ಕೊಡಬೇಕು. ಕೆಲವರಂತೂ ತಿಳ್ಕೊಳ್ಳೋದೇ ಇಲ್ಲ ಈ ಸಮಯದಲ್ಲಿ ದುಃಖಧಾಮವಿದೆ ಎಂದು. ಇದನ್ನೇ ಸ್ವರ್ಗವೆಂದು ತಿಳಿದು ಕುಳಿತಿದ್ದಾರೆ. ದೊಡ್ಡ ದೊಡ್ಡ ಮಹಲ್ಲುಗಳು, ದೊಡ್ಡ ದೊಡ್ಡ ಮಂದಿರಗಳು, ಹೊಸ ಹೊಸ ಮಂದಿರಗಳು ನಿರ್ಮಾಣ ಮಾಡುತ್ತಲೇ ಇರುತ್ತಾರೆ. ತಿಳಿದುಕೊಳ್ಳುವುದೇ ಇಲ್ಲ ಇದೆಲ್ಲವೂ ಸಮಾಪ್ತಿಯಾಗಲಿದೆ ಎಂದು. ಹಣ ಬಹಳ ಸಿಗತ್ತೆ ಅವರಿಗೆ. ರಿಶ್ವತ್ ತಗೊಳ್ತಾರೆ, ಲಂಚ ತಗೊಳ್ತಾರೆ ಅಲ್ವಾ, ಅವರ ಹತ್ರ ತುಂಬ ಹಣ ಇರತ್ತೆ. ತಂದೆ ತಿಳಿಸುತ್ತಾರೆ, ಇದೆಲ್ಲವೂ ಮಾಯೆ ಆಗಿದೆ, ಸೈನ್ಸಿನ ಗಮಂಡಾಗಿದೆ. ಮೋಟರು, ಏರೋಪ್ಲೇನು ಅದೆಲ್ಲ ಮಾಯೆಯ ಶೋ ಆಗಿದೆ. ಇದು ಸಹ ನಿಯಮವಾಗಿದೆ. ಯಾವಾಗ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ಆಗ ಮಾಯೆಯೂ ಕೂಡ ತನ್ನ ಶೋ ಮಾಡುತ್ತೆ, ತನ್ನ ಸಂಪೂರ್ಣ ಆಡಂಬರವನ್ನು ತೋರಿಸುತ್ತೆ. ಇದಕ್ಕೆ ಹೇಳಲಾಗತ್ತೆ ಮಾಯೆಯ ಆಡಂಬರ ಎಂದು. ಈಗ ತಾವು ಮಕ್ಕಳು ಪೂರ್ತಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತಿದ್ದೀರಾ. ಒಂದು ವೇಳೆ ಮಾಯೆಯ ಪ್ರವೇಶತೆ ಎಲ್ಲಾದರೂ ಆಯಿತೆಂದರೆ ಮಕ್ಕಳಿಗೆ ಆಂತರಿಕದಲ್ಲಿ ತಿನ್ನುತ್ತದೆ. ಯಾವಾಗ ಯಾರಾದರೂ ನಾಮರೂಪದಲ್ಲಿ ಸಿಕ್ಕಿಕೊಂಡರೆ ತಂದೆ ಹೇಳುತ್ತಾರೆ, ಇವರು ವಿಕಾರಿಗಳಾದರೆಂದು. ಕಲಿಯುಗದಲ್ಲಿ ಇರುವುದೇ ವಿಕಾರಿಗಳು, ಸತ್ಯಯುಗದಲ್ಲಿ ನಿರ್ವಿಕಾರಿಗಳಿರುತ್ತಾರೆ. ಈ ದೇವತೆಗಳ ಮುಂದೆ ಎಲ್ಲರೂ ತಲೆ ಬಾಗುತ್ತಾರೆ, ನೀವು ನಿರ್ವಿಕಾರಿಗಳು, ನಾವು ವಿಕಾರಿಗಳು ಎಂದು. ಆದ್ದರಿಂದ ತಂದೆ ಹೇಳುತ್ತಾರೆ, ಪ್ರತಿಯೊಬ್ಬರೂ ತಮ್ಮ ಅವಸ್ಥೆಯನ್ನು ನೋಡಿಕೊಳ್ಳಿ. ದೊಡ್ಡ ದೊಡ್ಡ ಒಳ್ಳೊಳ್ಳೆಯ ಮಹಾರಥಿಗಳು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮ್ಮ ಬುದ್ಧಿ ಯಾರ ನಾಮರೂಪದಲ್ಲಿ ಹೋಗುತ್ತಿಲ್ಲವೇ? ಇಂತಹವರು ಬಹಳ ಒಳ್ಳೆಯವರು, ಅವರು ಅದು ಮಾಡುತ್ತಾರೆ, ಇವರು ಇದು ಮಾಡುತ್ತಾರೆ, ಏನು ಆಂತರಿಕದಲ್ಲಿ ಬರುತ್ತಿಲ್ಲವೇ? ಇದಂತೂ ತಂದೆ ತಿಳಿದುಕೊಂಡಿದ್ದಾರೆ. ಈ ಸಮಯದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳು ಯಾರೂ ಇಲ್ಲ. ಕಿಂಚಿತ್ತೂ ಚಂಚಲತೆ ಆಗಬಾರದು, ಬಹಳ ಪರಿಶ್ರಮ ಪಡಬೇಕು. ಆ ರೀತಿ ಇರುವಂತಹವರು ಬಹಳ ಅಪರೂಪ. ಕಣ್ಣುಗಳು ಒಂದಲ್ಲ ಒಂದು ರೀತಿಯ ಮೋಸ ಅವಶ್ಯವಾಗಿ ಮಾಡಿಸುತ್ತದೆ. ಡ್ರಾಮಾ ಅಷ್ಟು ಬೇಗ ಯಾರನ್ನು ನಿರ್ವಿಕಾರಿಗಳಾಗಲು ಬಿಡುವುದಿಲ್ಲ. ಚೆನ್ನಾಗಿ ಪುರುಷಾರ್ಥ ಮಾಡಿ ತಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಎಲ್ಲಿಯೂ ನಮ್ಮ ಕಣ್ಣುಗಳು ಮೋಸ ಮಾಡಿಸುತ್ತಿಲ್ಲವೇ? ವಿಶ್ವಕ್ಕೆ ಮಾಲೀಕರಾಗುವುದು ಬಹಳ ದೊಡ್ಡ ಗುರಿಯಾಗಿದೆ. ಮುಂದೆ ಹೋದರೆ ಅಂದರೆ ಹತ್ತಿದರೆ ವೈಕುಂಠದ ರಸದ ಅನುಭವ ಮಾಡಬಹುದು, ಬಿದ್ದರೆ ಚಕನಾಚೂರ್. ಅಂದರೆ ಅರ್ಥ, ರಾಜರಿಗೂ ರಾಜರು ಆಗುತ್ತೀರಾ, ಬಿದ್ದರೆ ಪ್ರಜೆಗಳಲ್ಲಿ ಹೊರಟು ಹೋಗುತ್ತೀರಾ. ಈ ಕಾಲದಲ್ಲಂತೂ ಹೇಳುತ್ತಾರೆ ವಿಕಾರಿ ಜಮಾನ ಎಂದು.
ಬಲೆ ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಿರಬಹುದು, ಈಗ ತಿಳಿದುಕೊಳ್ಳಿ, ರಾಣಿ ಇದ್ದಾರೆ, ಅವರ ಆಂತರಿಕದಲ್ಲಿಯೂ ಕೂಡ ಭಯ ಇರತ್ತೆ, ಎಲ್ಲಿ ನನ್ನನ್ನು ಹಾರಿಸ್ಬಿಡ್ತಾರೋ, ನನಗೇನು ಮಾಡಿಬಿಡ್ತಾರೋ ಎಂದು. ಪ್ರತಿಯೊಬ್ಬ ಮನುಷ್ಯರಲ್ಲಿ ಅಶಾಂತಿ ಇದೆ. ಕೆಲವು ಮಕ್ಕಳು ಕೂಡ ಎಷ್ಟು ಅಶಾಂತಿಯನ್ನು ಹರಡಿಸುತ್ತಾರೆ. ತಾವು ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಅಂದಾಗ ಮೊದಲು ಸ್ವಯಂ ಶಾಂತಿಯಲ್ಲಿ ಇರಿ, ಆಗ ಬೇರೆಯವರಲ್ಲಿಯೂ ಕೂಡ ಆ ಬಲ ತುಂಬಿಕೊಳ್ಳುವುದು. ಅಲ್ಲಂತೂ ಬಹಳ ಶಾಂತಿಯ ರಾಜ್ಯ ನಡೆಯುವುದು. ಕಣ್ಣುಗಳು ನಿರ್ವಿಕಾರಿಯಾಗಿರುತ್ತವೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ಇಂದು ನಾನು ಆತ್ಮನ ವೃತ್ತಿ ಹೇಗೆ ಇದೆ, ಇದರಲ್ಲಿ ಬಹಳ ಪರಿಶ್ರಮವಿದೆ, ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆಗೂ ಕೆಲವರು ಸತ್ಯವನ್ನ ಹೇಳುವುದಿಲ್ಲ, ಹೆಜ್ಜೆ ಹೆಜ್ಜೆಗೂ ತಪ್ಪುಗಳನ್ನು ಮಾಡುತ್ತಿರುತ್ತಾರೆ. ಸ್ವಲ್ಪ ವಿಕಾರಿ ದೃಷ್ಟಿ ಕಂಡು ಬಂದಿತ್ತೆಂದರೆ, ಮಿಸ್ಟೇಕ್ಸ್ ಆಯಿತು ಅಂದರೆ ತಕ್ಷಣ ನೋಟ್ ಮಾಡಿಕೊಳ್ಳಿ. 10-20 ತಪ್ಪುಗಳಂತೂ ಪ್ರತಿನಿತ್ಯವೂ ನಡೆಯುತ್ತಲೇ ಇರುತ್ತವೆ. ಎಲ್ಲಿಯವರೆಗೆ ಸಂಪೂರ್ಣ ತಪ್ಪುಗಳು ಮಾಡುವುದನ್ನು ನಿಲ್ಲಿಸುತ್ತೀರಾ ಅಲ್ಲಿಯವರೆಗೆ ನೋಟ್ ಮಾಡಿಕೊಂಡು ಬಾಬರುವರಿಗೆ ತಿಳಿಸಬೇಕು. ಆದರೆ ಕೆಲವರಂತೂ ಸತ್ಯವನ್ನ ಹೇಳುವುದೇ ಇಲ್ಲ. ದೇಹಾಭಿಮಾನದಿಂದ ಒಂದಲ್ಲ ಒಂದು ತಪ್ಪು ಅವಶ್ಯವಾಗಿ ಆಗುತ್ತಿರುತ್ತದೆ, ಅದು ಆಂತರಿಕದಲ್ಲಿ ತಿನ್ನುತ್ತಿರುತ್ತದೆ. ಕೆಲವರಂತೂ ತಿಳ್ಕೊಳ್ಳೋದೇ ಇಲ್ಲ ತಪ್ಪು ಎಂದು ಯಾವುದಕ್ಕೆ ಹೇಳಲಾಗತ್ತೆ ಎಂದು. ಪ್ರಾಣಿಗಳು ತಿಳಿದುಕೊಳ್ಳುತ್ತದೆಯಾ? ತಾವು ಸಹ ಈ ಜ್ಞಾನದಲ್ಲಿ ಬರುವ ಮುನ್ನ ಮಂಗಬುದ್ಧಿ ಉಳ್ಳವರಾಗಿದ್ದೀರಿ. ಈಗ ಕೆಲವರು 50%, ಕೆಲವರು 10%, ಇನ್ನು ಕೆಲವರು ಹೇಗೆ ಪರಿವರ್ತನೆ ಆಗುತ್ತಿದ್ದಾರೆ. ಈ ನೇತ್ರಗಳಂತೂ ಬಹಳ ಮೋಸ ಮಾಡಿಸುವಂತಹದ್ದಾಗಿದೆ. ಎಲ್ಲದಕ್ಕಿಂತ ತೀಕ್ಷ್ಣವಾಗಿರುವಂತಹದ್ದು ನೇತ್ರಗಳು. ತಂದೆ ಹೇಳುತ್ತಾರೆ, ತಾವು ಆತ್ಮ ಅಶರೀರಿಯಾಗಿ ಬಂದಿದ್ದೀರಿ, ಶರೀರ ಇರಲಿಲ್ಲ. ಏನು ಈಗ ತಮಗೆ ಗೊತ್ತಾ ಮುಂದೆ ಯಾವ ಶರೀರ ಸಿಗತ್ತೆ, ಯಾವ ಸಂಬಂಧದಲ್ಲಿ ಹೋಗುತ್ತೇವೆಂದು ಗೊತ್ತಾಗುವುದಿಲ್ಲ. ಗರ್ಭದಲ್ಲಿ ಶೂನ್ಯ ಅವಸ್ಥೆ ಇರುವುದು, ಆತ್ಮ ಬಿಲ್ಕುಲ್ ಶೂನ್ಯ ಅವಸ್ಥೆಯಲ್ಲಿರುತ್ತದೆ. ಯಾವಾಗ ಶರೀರ ದೊಡ್ಡದಾಗುತ್ತದೆ ಆಗ ಗೊತ್ತಾಗತ್ತೆ ನಾವು ಈ ರೀತಿ ಆಗುತ್ತೇವೆ ಎಂದು. ಅಷ್ಟೇ, ಈ ಹಳೆಯ ಶರೀರವನ್ನು ಬಿಟ್ಟು ನಾವು ಹೋಗಬೇಕಾಗಿದೆ. ಅನಂತರ ಯಾವಾಗ ಶರೀರವನ್ನು ಪಡೆಯುತ್ತೀರಾ, ಸ್ವರ್ಗದಲ್ಲಿ ತಮ್ಮ ಪಾತ್ರವನ್ನು ಅಭಿನಯಿಸುತ್ತೀರಾ. ಶೂನ್ಯವಾಗುವಂತಹ ಅಂದರೆ ಅಶರೀರಿ ಆಗುವಂತಹ ಸಮಯ ಇದಾಗಿದೆ. ಬಲೆ ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಯಾವಾಗ ಶರೀರ ದೊಡ್ಡದಾಗುತ್ತದೆ ಆಗ ಆ ಸಂಸ್ಕಾರ ಎಮರ್ಜ್ ಆಗತ್ತೆ. ಈಗ ತಾವು ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ಹಳೆಯ ಪ್ರಪಂಚ, ಹಳೆಯ ಶರೀರದ ಅಭಿಮಾನವನ್ನು ತೆಗೆದುಹಾಕಬೇಕು. ಯಾರ ನೆನಪು ಬರಬಾರದು. ಬಹಳ ಪಥ್ಯ ಮಾಡಬೇಕು.
ಆಂತರಿಕದಲ್ಲಿ ಏನಿರುತ್ತೆ ಅದೇ ಹೊರಗೆ ಬರುತ್ತೆ. ಶಿವ ತಂದೆಯ ಆಂತರಿಕದಲ್ಲಿ ಜ್ಞಾನವಿದೆ, ನನ್ನ ಪಾತ್ರ ಇದಿದೆ ಅಂತ ಬಾಬಾ ಹೇಳ್ತಾರೆ. ನನಗೋಸ್ಕರ ಹೇಳ್ತಾರೆ, ಜ್ಞಾನಸಾಗರ ಆನಂದ ಸಾಗರ ಮಹಿಮೆ ಮಾಡ್ತಾರೆ. ಅರ್ಥ ಏನು ತಿಳಿದುಕೊಂಡಿಲ್ಲ. ಈಗ ತಾವು ಅರ್ಥ ಸಹಿತವಾಗಿ ತಿಳಿದುಕೊಂಡಿದ್ದೀರಾ. ಬಾಕಿ ಆತ್ಮನ ಬುದ್ಧಿ ಈ ರೀತಿ ಏನು ಬೆಲೆ ಇಲ್ಲದಂತೆ ಬುದ್ಧಿಹೀನವಾಗಿದೆ. ಈಗ ತಂದೆ ಎಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಮನುಷ್ಯರ ಬಳಿ ಕೋಟ್ಯಾಂತರ ಪದಮಗಳಷ್ಟು ಇದೆ. ಇದೆಲ್ಲ ಮಾಯೆಯ ಆಡಂಬರವಾಗಿದೆ. ಸೈನ್ಸಿಂದ ಏನೆಲ್ಲ ಸಾಧನಗಳು ಕೆಲಸಕ್ಕೆ ಬರುವಂತಹದ್ದು ಇಲ್ಲಿ ತಯಾರಾಗ್ತಾ ಇದೆ, ಅದು ಅಲ್ಲಿಯೂ ಇರುತ್ತೆ ಸತ್ಯಯುಗದಲ್ಲಿ. ಅಲ್ಲಿ ತಯಾರು ಮಾಡುವಂತಹವರು ಬರುತ್ತಾರೆ, ರಾಜರಾಗುವುದಿಲ್ಲ. ಅವರು ಅಂತಿಮದಲ್ಲಿ ನಿಮ್ಮ ಬಳಿ ಬರುತ್ತಾರೆ ಮತ್ತೆ ಅನ್ಯರಿಗೂ ಕಲಿಸುತ್ತಾರೆ. ಒಬ್ಬ ತಂದೆಯ ಜೊತೆ ನೀವು ತಮ್ಮ ಬುದ್ಧಿಯೋಗವನ್ನ ಜೋಡಿಸುತ್ತೀರಾ, ಎಷ್ಟೊಂದು ಕಲಿಯುತ್ತೀರಾ. ಒಬ್ಬ ತಂದೆಯೇ ಪ್ರಪಂಚವನ್ನ ಏನಿರುವಂತಹದ್ದು ಏನು ಮಾಡುತ್ತಾರೆ, ಹೊಸ ಹೊಸ ಅನ್ವೇಷಣೆಗಳನ್ನು ಪ್ರತಿನಿತ್ಯ ಎಲ್ಲರೂ ತಯಾರು ಮಾಡುತ್ತಿರುತ್ತಾರೆ, ಹರಡಿಸುತ್ತಿರುತ್ತಾರೆ. ಮನುಷ್ಯರು ಕೂಡ ಬಾಂಬ್ಸ್ ಮಾಡುವಂತಹವರು ಕೂಡ ಮೊದಲು ಒಬ್ಬರಿದ್ರು, ತಿಳ್ಕೊಂಡ್ರು ಇದರಿಂದ ಪ್ರಪಂಚ ವಿನಾಶ ಆಗತ್ತೆ ಅಂತ, ಮತ್ತೆ ಇನ್ನಷ್ಟು ಮಾಡ್ತಾ ಹೋದ್ರು. ಅಲ್ಲಿಯೂ ಕೂಡ ಸೈನ್ಸ್ ಬೇಕಾಗತ್ತೆ, ಟೈಮ್ ಇದೆ, ಕಲಿತು ಬುದ್ಧಿವಂತರಾಗುತ್ತಾರೆ. ತಂದೆಯ ಪರಿಚಯ ಸಿಕ್ಕಿತೆಂದರೆ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತಾರೆ, ನೌಕರ ಚಾಕರರಾಗುತ್ತಾರೆ. ಅಲ್ಲಿ ಎಲ್ಲರಿಗೂ ಸುಖವೇ ಇರತ್ತೆ. ಯಾರು ಸುಖಧಾಮದಲ್ಲಿ ಬರ್ತಾರೆ ಅವರು ಇಲ್ಲಿ ಬಂದೇ ಬರ್ತಾರೆ ಬಾಬನ ಬಳಿ. ಮತ್ತೆ ಸುಖಧಾಮದಲ್ಲಿ ಏನೆಲ್ಲ ಇರಬೇಕಾಗತ್ತೆ ಅದು ಇರತ್ತೆ. ಅಲ್ಲಿ ಯಾವುದೇ ರೋಗ, ದುಃಖ, ಅಶಾಂತಿಯ ಮಾತೇ ಇರುವುದಿಲ್ಲ. ಇಲ್ಲಂತೂ ಅಪರಮಪಾರ ದುಃಖ ಇದೆ, ಅಲ್ಲಿ ಅಪರಮಪಾರ ಸುಖ ಇರುವುದು. ಈಗ ನಾವು ಇದನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ದುಃಖಹರ್ತ ಸುಖಕರ್ತ ಒಬ್ಬ ತಂದೆಯಾಗಿದ್ದಾರೆ. ಮೊದಲಂತೂ ಸ್ವಯಂನ ಸ್ಥಿತಿ ಆ ರೀತಿ ತಯಾರು ಮಾಡಿಕೊಳ್ಳಬೇಕು, ಕೇವಲ ಪಂಡಿತರಾಗಬಾರದು. ಈ ರೀತಿ ಒಬ್ಬ ಪಂಡಿತನ ಕಥೆಯೂ ಇತ್ತು. ಅವ್ರು ಹೇಳ್ತಾ ಇದ್ರು, ರಾಮನಾಮ ತಗೊಂಡಿದ್ದೀರಾ ಅಂದರೆ ಪಾರಾಗ್ಬಿಡ್ತೀರಾ ಎಂದು. ಆದರೆ ಸ್ವಯಂ ರಾಮನಾಮವನ್ನು ತೆಗೆದುಕೊಳ್ಳುವುದಿಲ್ಲ, ಅವ್ರು ಸಿಕ್ಕಾಕ್ಕೊಳ್ತಾರೆ. ಸೊ ಈ ಸಮಯದ ಮಾತಾಗಿದೆ. ಅಂದರೆ ನಾವೇನು ಜ್ಞಾನ ಕೇಳ್ತೀವಿ ಅದು ನಾವು ಸ್ವಯಂ ಧಾರಣೆ ಮಾಡಿಕೊಳ್ಬೇಕು, ಅನಂತರ ಅನ್ಯರಿಗೆ ಹೇಳಬೇಕು. ತಾವು ತಂದೆಯ ನೆನಪಿನಲ್ಲಿ ವಿಷಯ ಸಾಗರದಿಂದ ಕ್ಷೀರ ಸಾಗರದಲ್ಲಿ ಹೊರಟು ಹೋಗುತ್ತೀರಾ. ಇಲ್ಲಿ ತಾವು ಮಕ್ಕಳ ಸ್ಥಿತಿ ಬಹಳ ಚೆನ್ನಾಗಿರಬೇಕು. ಯೋಗ ಬಲವಿಲ್ಲ, ಕ್ರಿಮಿನಲ್ ದೃಷ್ಟಿ, ವಿಕಾರಿ ದೃಷ್ಟಿ ಇತ್ತೆಂದರೆ ಅವರು ಹೇಳುವಂತಹ ಜ್ಞಾನದ ಬಾಣ ಯಾರಿಗೂ ನಾಟುವುದಿಲ್ಲ.
ಕಣ್ಣುಗಳು ನಿರ್ವಿಕಾರಿಯಾಗಿರಬೇಕು. ತಂದೆಯ ನೆನಪಿನಲ್ಲಿದ್ದು ಯಾರಿಗೆ ಜ್ಞಾನ ಕೊಟ್ಟರೂ ಜ್ಞಾನದ ಬಾಣ ನಾಟುವುದು. ಜ್ಞಾನ ಖಡ್ಗದಲ್ಲಿ ಯೋಗದ ಹರಿತ ಬೇಕಾಗಿದೆ. ಜ್ಞಾನದಿಂದ ಧನದ ಸಂಪಾದನೆಯಾಗುವುದು. ಶಕ್ತಿ ನೆನಪಿನದು. ಬಹಳಷ್ಟು ಜನ ಮಕ್ಕಳು ಬಿಲ್ಕುಲ್ ಬಾಬರವರನ್ನ ನೆನಪೇ ಮಾಡುವುದಿಲ್ಲ, ತಿಳಿದುಕೊಂಡೇ ಇಲ್ಲ. ತಂದೆ ಹೇಳುತ್ತಾರೆ, ಮನುಷ್ಯರಿಗೆ ತಿಳಿಸಬೇಕು, ಇದು ದುಃಖಧಾಮವಾಗಿದೆ. ಸತ್ಯಯುಗ ಸುಖಧಾಮವಾಗಿದೆ. ಕಲಿಯುಗದಲ್ಲಿ ಸುಖದ ಹೆಸರೇ ಇರುವುದಿಲ್ಲ. ಒಂದು ವೇಳೆ ಈ ಕಲಿಯುಗದಲ್ಲಿ ಸುಖ ಇದ್ರೂ ಕೂಡ ಕಾಗವಿಷ್ಟ ಸಮಾನವಾಗಿದೆ. ಸತ್ಯಯುಗದಲ್ಲಂತೂ ಅಪಾರ ಸುಖವಿರುವುದು. ಮನುಷ್ಯರು ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಮುಕ್ತಿಗಾಗಿ ತಲೆ ಕೆಡಿಸಿಕೊಳ್ಳುತ್ತಿರುತ್ತಾರೆ. ಜೀವನ್ಮುಕ್ತಿಯ ಬಗ್ಗೆ ಯಾರು ತಿಳಿದುಕೊಂಡಿಲ್ಲ ಅಂದಾಗ ಜ್ಞಾನವನ್ನು ಕೂಡ ಅವರು ಹೇಗೆ ಕೊಡಲು ಸಾಧ್ಯ? ಅವರು ಬರುವುದೇ ರಜೋ ಪ್ರಧಾನ ಸಮಯದಲ್ಲಿ. ಮತ್ತೆ ರಾಜಯೋಗವನ್ನು ಅವರು ಹೇಗೆ ಕಲಿಸುತ್ತಾರೆ? ಇಲ್ಲಂತೂ ಸುಖ ಕಾಗವಿಷ್ಟ ಸಮಾನವಾಗಿದೆ. ರಾಜಯೋಗದಿಂದ ಏನಾಗಿತ್ತು ಅದನ್ನು ಕೂಡ ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಸಹ ಎಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ, ಇದೆಲ್ಲ ಡ್ರಾಮಾದಲ್ಲಿ ನಡೆಯುತ್ತಿದೆ. ಪತ್ರಿಕೆಗಳಲ್ಲಿಯೂ ಕೂಡ ನಿಮ್ಮ ನಿಂದನೆಯನ್ನು ಬರೆಯುತ್ತಾರೆ. ಇದಂತೂ ಆಗಲೇಬೇಕಾಗಿದೆ. ಅಬಲೆಯರು ಮೇಲೆ ಇಷ್ಟೆಲ್ಲ ಪರಿಸ್ಥಿತಿಗಳು ಬರುತ್ತೆ, ವಿಧ ವಿಧವಾದಂತಹ ವಿಘ್ನಗಳು ಬರುತ್ತೆ. ಪ್ರಪಂಚದಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈಗಂತೂ ಯಾರೂ ಸುಖದಲ್ಲಿ ಇಲ್ಲ. ಬಲೆ ಎಷ್ಟೇ ದೊಡ್ಡ ಶ್ರೀಮಂತರಿರಬಹುದು, ಕಾಯಿಲೆ ಬರುತ್ತೆ ಅಥವಾ ಕುರುಡ್ರಾಗ್ಬಿಡ್ತಾರೆ ಅಥವಾ ಏನೋ ಸಮಸ್ಯೆ ಬರುತ್ತೆ ಅಂದರೆ ಅದು ದುಃಖನೇ ಆಯಿತು ಅಲ್ವಾ? ದುಃಖಗಳ ಲಿಸ್ಟಲ್ಲಿ ಎಲ್ಲವನ್ನು ಬರೆಯಿರಿ. ರಾವಣ ರಾಜ್ಯ ಕಲಿಯುಗದ ಅಂತಿಮದಲ್ಲಿ ಈ ಎಲ್ಲ ಮಾತುಗಳು ಬರುತ್ತವೆ. ಸತ್ಯಯುಗದಲ್ಲಿ ದುಃಖದ ಒಂದು ಮಾತು ಇರುವುದಿಲ್ಲ. ಸತ್ಯಯುಗ ಮೊದಲು ಇತ್ತು ಅಲ್ವಾ? ಈಗ ಸಂಗಮಯುಗವಿದೆ. ತಂದೆಯೂ ಸಹ ಸಂಗಮಯುಗದಲ್ಲಿಯೇ ಬರುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, 5000 ವರ್ಷಗಳಲ್ಲಿ ನಾವು ಯಾವ ಯಾವ ಜನ್ಮಗಳನ್ನು, ಅಂದರೆ ಮನುಷ್ಯರೇ ಆಗಿರ್ತೀವಿ, ಆದರೆ ಸತೋ ರಜೋ ತಮೋ ಈ ರೀತಿ ಜನ್ಮಗಳನ್ನು ಪಡ್ಕೊಂಡು ಬರ್ತೀವಿ. ಹೇಗೆ ಸುಖದಿಂದ ದುಃಖದಲ್ಲಿ ಬರುತ್ತೇವೆ, ಇದೆಲ್ಲ ಗೊತ್ತಾಗತ್ತೆ ಅಂತಾರೆ ಬಾಬ್ರೂರು. ಅಂದರೆ ಈಗ ಗೊತ್ತಿದೆ. ಯಾರಿಗೆ ಪೂರ್ತಿ ಜ್ಞಾನ ಬುದ್ಧಿಯಲ್ಲಿರುತ್ತೆ, ಧಾರಣೆ ಆಗಿರುತ್ತೆ, ಅವರು ತಿಳ್ಕೊಳ್ತಾರೆ. ತಂದೆ ತಾವು ಮಕ್ಕಳನ್ನ ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನ ತುಂಬಿಸುತ್ತಾರೆ. ಗಾಯನವೂ ಇದೆ. ಎಷ್ಟೆಷ್ಟು ಧನವನ್ನ ದಾನ ಮಾಡುತ್ತೇವೆ ಅಷ್ಟು ವೃದ್ಧಿಯಾಗುವುದು. ಧನ ದಾನನೇ ಮಾಡಲಿಲ್ಲವೆಂದರೆ ಅವರ ಬಳಿ ಏನೂ ಇರುವುದಿಲ್ಲ, ಮತ್ತೆ ಏನೂ ಸಿಗುವುದೂ ಇಲ್ಲ. ಲೆಕ್ಕಾಚಾರ ಇದೆ ಅಲ್ವಾ? ಕೊಡುವುದೇ ಇಲ್ಲ ಎಂದಾಗ ಸಿಗುವುದು ಎಲ್ಲಿಂದ? ವೃದ್ಧಿ ಎಲ್ಲಿಂದ ಆಗುವುದು?
ಇದೆಲ್ಲ ಅವಿನಾಶಿ ಜ್ಞಾನರತ್ನಗಳು. ನಂಬರ್ ವಾರಂತೂ ಪ್ರತಿ ಮಾತಲ್ಲಿ ಇದ್ದೇ ಇರುತ್ತಾರೆ. ಇದು ಸಹ ತಮ್ಮ ಆತ್ಮಿಕ ಸೇನೆಯಾಗಿದೆ. ಕೆಲವರು ಆತ್ಮರು ಹೋಗಿ ಶ್ರೇಷ್ಠ ಪದವಿ ಪಡೆಯುತ್ತಾರೆ, ಕೆಲವು ಆತ್ಮರು ಪ್ರಜಾ ಪದವಿಯನ್ನು ಪಡೆಯುತ್ತಾರೆ. ಹೇಗೆ ಕಲ್ಪದ ಮೊದಲು ಪಡೆದಿದ್ದರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಬಾಪ್ದಾದ ಮತ್ತು ತಂದೆ ತಾಯಿಯ ಮನಸ್ಸು ಮತ್ತು ಪ್ರೀತಿಯಿಂದ, ದಿಲ್ವ ಜಾನ್ ಸೀಕ್ವ ಪ್ರೇಮದಿಂದ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ಸಂಭಾಲನೆ ಮಾಡಿಕೊಳ್ಳಲು ಹೆಜ್ಜೆ ಹೆಜ್ಜೆಯಲ್ಲಿಯೂ ಪರೀಕ್ಷಿಸಿಕೊಳ್ಳಬೇಕು. ಇಂದು ನಾನು ಆತ್ಮನ ವೃತ್ತಿ ಹೇಗಿತ್ತು? ಎರಡನೇದು, ಕಣ್ಣುಗಳು ನಿರ್ವಿಕಾರಿಯಾಗಿತ್ತ? ಮೂರನೇದು, ದೇಹಾಭಿಮಾನಕ್ಕೆ ವಶ ಆಗಿ ಯಾವುದಾದರೂ ಪಾಪವಾಯಿತಾ? ಧಾರಣೆಯ ಎರಡನೇ ಪಾಯಿಂಟು, ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನ ರತ್ನಗಳನ್ನು ಧಾರಣೆ ಮಾಡಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನ ಖಡ್ಗದಲ್ಲಿ ನೆನಪಿನ ಅರೆತ ಅವಶ್ಯವಾಗಿ ತುಂಬಿಕೊಳ್ಳಬೇಕು. ವರದಾನ, ಸತ್ಯತೆಯ ಅಥಾರಿಟಿಯನ್ನು ಧಾರಣೆ ಮಾಡಿಕೊಂಡು ಸರ್ವರನ್ನು ಆಕರ್ಷಿತ ಮಾಡುವಂತಹ ನಿರ್ಭಯ ಮತ್ತು ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ, ತಾವು ಮಕ್ಕಳು ಸತ್ಯತೆಯ ಶಕ್ತಿಶಾಲಿ ಶ್ರೇಷ್ಠ ಆತ್ಮರಾಗಿದ್ದೀರಾ. ಸತ್ಯ ಜ್ಞಾನ, ಸತ್ಯ ತಂದೆ, ಸತ್ಯ ಪ್ರಾಪ್ತಿ, ಸತ್ಯ ನೆನಪು, ಸತ್ಯ ಗುಣಗಳು, ಸತ್ಯ ಶಕ್ತಿಗಳು ಎಲ್ಲ ಪ್ರಾಪ್ತವಾಗಿದೆ. ಇಷ್ಟು ದೊಡ್ಡ ಅಥಾರಿಟಿಯ ನಶೆ ಇದ್ದಾಗ ಈ ಸತ್ಯತೆಯ ಅಥಾರಿಟಿ ಪ್ರತಿ ಆತ್ಮನನ್ನು ಆಕರ್ಷಿತ ಮಾಡುತ್ತಿರುತ್ತದೆ. ಸುಳ್ಳಿನ ಖಂಡದಲ್ಲಿಯೂ ಕೂಡ ಇಂತಹ ಸತ್ಯತೆಯ ಶಕ್ತಿ ಉಳ್ಳವರೇ ವಿಜಯಿಗಳಾಗುತ್ತಾರೆ. ಸತ್ಯತೆಯ ಪ್ರಾಪ್ತಿ ಖುಷಿ ಮತ್ತು ನಿರ್ಭಯತೆಯಾಗಿದೆ. ಸತ್ಯ ಮಾತನಾಡುವಂತಹವರು ನಿರ್ಭಯರಾಗಿ ಇರುತ್ತಾರೆ, ಅವರಿಗೆ ಎಂದಿಗೂ ಭಯ ಆಗುವುದಿಲ್ಲ. ಸ್ಲೋಗನ್, ವಾಯುಮಂಡಲವನ್ನು ಪರಿವರ್ತನೆ ಮಾಡುವ ಸಾಧನವಾಗಿದೆ ಸಕಾರಾತ್ಮಕ ಸಂಕಲ್ಪ ಮತ್ತು ಶಕ್ತಿಶಾಲಿ ವೃತ್ತಿ. ಓಂ ಶಾಂತಿ.